ಆನೇಕಲ್ ತಾಲೂಕಿನ ಚಂದಾಪುರ ವೃತ್ತದಲ್ಲಿ ಶ್ರೀ ಚೈತನ್ಯ ಸ್ಕೂಲ್ ಎಲೆಕ್ಟ್ರಾನಿಕ್ ಸಿಟಿ ಶಾಖೆ ವತಿಯಿಂದ ಹೆಣ್ಣು ಮಕ್ಕಳ ರಕ್ಷಣೆ ಹಾಗೂ ರಸ್ತೆ ಸುರಕ್ಷತಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ವಿಶೇಷವಾಗಿ ಹೆನ್ನಾಗರ ಗೇಟ್ನಿಂದ ಚಂದಾಪುರ ವೃತ್ತದವರೆಗೆ ಶ್ರೀ ಚೈತನ್ಯ ಸ್ಕೂಲ್ನ ವಿದ್ಯಾರ್ಥಿಗಳು ಕಾಲ್ನಡಿಗೆ ಜಾಥಾ ನಡೆಸಿ ಹೆಣ್ಣು ಮಕ್ಕಳ ರಕ್ಷಣೆ ಹಾಗೂ ರಸ್ತೆ ಸುರಕ್ಷತಾ ಅಭಿಯಾನದ ಬಗ್ಗೆ ಘೋಷಣೆ ಕೂಗುತ್ತಾ ಭಿತ್ತಿ ಪತ್ರದ ಮೂಲಕ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಚಂದಾಪುರ ಪುರಸಭೆ ಕಚೇರಿ ಮುಂಭಾಗದಲ್ಲಿ ಶ್ರೀ ಚೈತನ್ಯ ಸ್ಕೂಲ್ನ ವಿದ್ಯಾರ್ಥಿಗಳು ನಾಟಕ ಹಾಡು ಮೂಲಕ ಹೆಣ್ಣು ಮಕ್ಕಳ ರಕ್ಷಣೆ ಹಾಗೂ ರಸ್ತೆ ಸುರಕ್ಷತಾ ಅಭಿಯಾನದ ಬಗ್ಗೆ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದರು. ಇನ್ನು ಸಮಾಜದಲ್ಲಿ ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲೂ ಕೆಲಸ ನಿರ್ವಹಿಸುತ್ತಿದ್ದು, ಅವರಿಗೆ ಪ್ರತಿಯೊಬ್ಬರೂ ಸಮಾನವಾದ ಗೌರವ ನೀಡಬೇಕು ಮತ್ತು ಪ್ರತಿಯೊಬ್ಬರೂ ತಪ್ಪದೇ ರಸ್ತೆ ನಿಯಮಾವಳಿಗಳನ್ನು ಪಾಲಿಸಬೇಕೆಂದು ವಿದ್ಯಾರ್ಥಿಗಳು ನಾಟಕ ಮೂಲಕ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಚೈತನ್ಯ ಸ್ಕೂಲ್ ಸಿಇಒ ಸುನೀಲ್ ಕುಮಾರ್, ಎಜಿಎಂ ಶ್ರೀನಿವಾಸ್ ನಾಯ್ಡು, ಪ್ರಿನ್ಸಿಪಾಲ್ ಜ್ಯೋತಿರ್ಮಯ್, ಡೀನ್ ಗೋಪಾಲರೆಡ್ಡಿ ಮತ್ತು ಅಧ್ಯಾಪಕ ವರ್ಗದವರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ದೇಶದ ಆಸ್ತಿಯಾಗಿದ್ದಾರೆ. ಅಂತಹ ಕಣ್ಣುಗಳನ್ನು ಈ ಸಮಾಜ ಕುರುಡಾಗಿಸುತ್ತಿದ್ದಾರೆ ಮತ್ತು ದೇಶದ ಆಸ್ತಿಯಾಗಿದ್ದ ಅವಳ ಮೇಲೆ ನಿರಂತರ ಶೋಷಣೆ ಮತ್ತು ಅತ್ಯಾಚಾರಗಳು ನಡೆಯುತ್ತಿದ್ದೇವೆ. ಅದನ್ನು ತಡೆಯುವ ಕೆಲಸಗಳ ಕೆಲಸಗಳನ್ನು ನಮ್ಮ ಕರ್ತವ್ಯ ಎಂದು ತಿಳಿದು ಮಾಡಬೇಕಾಗಿದೆ. ಇದನ್ನು ನಿಮಗೆ ತಿಳಿಸಲು ಒಂದು ಕಿರುನಾಟಕ ನಿಮಗೆ ಪ್ರದರ್ಶಿಸ.
ಓ ರಮೇಶ, ಚೆನ್ನಾಗಿದ್ಯಾ?
ನಾನ್ ಚೆನ್ನಾಗಿದ್ದೀನಪ್ಪ ರಾಮ, ನೀನೇನ್ ಮಾಡ್ತಿದ್ಯಾ?
ಏನಿಲ್ಲ, ರಾಗಿ ಮುದ್ದೆ ಮಾಡೋಕೆ ರೆಡಿ ಮಾಡ್ಕೊತಾ ಇದ್ದೆ.
ಹೌದಾ?
ಹೌದು, ಎಲ್ಲಿ ಹೋಗ್ತಾ ಇದ್ದೆ?
ನಾನ್ ನನ್ ಮಗನ್ ಶಾಲೆ ಕಡೆಗೆ ಹೋಗ್ತಾ ಇದ್ದೆಪ್ಪ.
ಹೌದಾ? ನಿನ್ ಮಗ ಎಷ್ಟನೇ ಕ್ಲಾಸ್ ಓದ್ತಾನೆ?
ನನ್ ಮಗ ಹತ್ತನೇ ಕ್ಲಾಸು, ನಿನ್ ಮಗಳು?
ನನ್ ಮಗಳು ಒಂಬತ್ತನೇ ಕ್ಲಾಸ್ ಓದ್ತಾಳೆ.
ಹೌದಾ, ಸರಿ ಬಿಡು.
ರಮೇಶ, ಬರ್ತೀನಿ.
ಹಾ, ಬರ್ರಿ.
ನಮಸ್ಕಾರ ಮೇಷ್ಟ್ರೆ.
ನಮಸ್ಕಾರಪ್ಪ ರಮಣ, ಏನ್ ಮಾಡ್ತೀಯಾ?
ಚೆನ್ನಾಗಿದ್ದೀರಾ ಮೇಷ್ಟ್ರೆ?
ಹಾ, ಚೆನ್ನಾಗಿದ್ದೀನಿ.
ನನ್ ಮಗಳು ಹೇಗ್ ಓದ್ತಾಳೆ ಮೇಷ್ಟ್ರೆ?
ನಿನ್ ಮಗಳು ಮಸ್ತಾಗಿ ಓದ್ತಾಳ ಬಿಡಪ್ಪ.
ನೀವೇ ಅವಳಿಗೊಂದ್ ಒಳ್ಳೆ ದಾರಿ ತೋರಿಸ್ಬೇಕು ಮೇಷ್ಟ್ರೆ.
ಹ್ಞೂ, ಸರಿಯಪ್ಪ.
ಬರ್ತೀನಿ ಮೇಷ್ಟ್ರೆ.
ಹ್ಮ್.
ನಮಸ್ಕಾರ ಮೇಷ್ಟ್ರೆ.
ನಮಸ್ಕಾರ ರಮ್- ನಮಸ್ಕಾರ ರಮೇಶ.
ಮೇಷ್ಟ್ರೆ, ಚೆನ್ನಾಗಿದ್ದೀರಾ ಮೇಷ್ಟ್ರೆ?
ಹ್ಞೂ, ಚೆನ್ನಾಗಿದ್ದೀನಿ. ನೀನು?
ನೀ ನಮ್
ನೀ- ಆ, ನಿನ್ ಮಗ ಹೆಂಗ್ ಓದ್ತಾನೆ?
ನನ್ ಮಗ ಚೆನ್ನಾಗ್ ಓದ್ತಾವನೆ, ಡಾಕ್ಟರ್ ಆಗ್ಬೇಕಂತವನೆ. ಆದ್ರೂ ಎರಡು ಸಬ್ಜೆಕ್ಟ್ ಅಲ್ಲಿ ವೀಕು. ನಿಮ್ಮ ಹತ್ರ ಕಳ್ಸ್ಕೊಡ್ತೀನಿ, ನೋಡ್ತೀರಾ ಮೇಷ್ಟ್ರೆ?
ಹ್ಞೂ, ನೋಡ್ತೀವಿ ಬಿಡಪ್ಪ.
ಸರಿ, thank you.
ಕೆಲವು ವರ್ಷಗಳ ನಂತರ ರಾಮಣ್ಣ ಮತ್ತು ರಮೇಶ ಮತ್ತೆ ಭೇಟಿಯಾಗುತ್ತಾರೆ.
ಓ ರಮೇಶ, ಚೆನ್ನಾಗಿದ್ಯಾ?
ನಾನ್ ಚೆನ್ನಾಗಿದ್ದೀನಪ್ಪ ರಾಮಣ್ಣ, ನೀನ್ ಹೆಂಗಿದ್ಯಾ?
ನಾನು ಚೆನ್ನಾಗಿದ್ದೀನಿ. ನಿನ್ ಮಗನು ಓದ್ಬಿಟ್ಟು ಡಾಕ್ಟರ್ ಆಗೋಣಂತೆ.
ಹೌದಪ್ಪ, ಡಾಕ್ಟರ್ ಆಗವನೆ. ಎಂಟ್ ಮದ್ವೆ ಆಗ್ಬಿಟ್ಟು ಹೆಂಡತಿ ಮಕ್ಳ ಜೊತೆ ದೂರ ಹೋಗಿ ಸೆಟ್ಲ್ ಆಗ್ಬಿಟ್ಟವನೆ. ಅದು ಬಿಡು, ನಿನ್ ಮಗ್ಳು ಏನ್ ಮಾಡ್ತಾಳೆ ಇವಾಗ?
ನನ್ ಮಗಳು I A S ಓದ್ಬಿಟ್ಟು ನಮ್ ಜಿಲ್ಲೆಗೆ ಡಿ ಸಿ ಆಗೋಳೆ.
ಹೌದ್.
ಕಷ್ಟಪಟ್ಟು ಓದ್ಸಿದಕ್ಕೂ ಸಾರ್ಥಕ ಆಯ್ತು.
ಹೌದು.
ನಮ್ಮ ಮನೇನ ಮತ್ತೆ ಊರ್ನ ತುಂಬಾ ಚೆನ್ನಾಗಿ ನೋಡ್ಕೊತಾಳೆ. ನಮ್ಮ ಮನೆ ನಮ್ಮ ಮಗಳು ಅಂತ ಹೇಳ್ಕೊಳಕ್ಕೆ ನಂಗೆ ತುಂಬಾ ಹೆಮ್ಮೆ ಇದೆ. ಬರ್ಲಾ ರಮೇಶ?
ಹಾ, ಸರಿ.
ನಮ್ಮಪ್ಪ ನನ್ನ ಕಷ್ಟಪಟ್ಟು ಓದಿಸಿದ್ದಕ್ಕೆ ನಾನು ಇವತ್ತು ಡಿ ಸಿ ಆಗಿದ್ದೀನಿ. ಅವರ ಕಷ್ಟದ ಪ್ರತಿಫಲವನ್ನು ನಾನು ಡಿ ಸಿ ಆಗಿದ್ದೀನಿ. ನನ್ನಂತ ಎಷ್ಟೋ ಹೆಣ್ಣು ಮಕ್ಕಳು ಓದಕ್ಕಾಗದೆ ಕಷ್ಟಪಡುತ್ತಿದ್ದಾರೆ. ಅವರೆಲ್ಲರನ್ನೂ ಒ- ಒಳ್ಳೆಯದಾಗುವ ಕೆಲಸವನ್ನು ನಾನು ಮಾಡೇ ಮಾಡ್ತೀನಿ. ಸಮಾಜದಲ್ಲಿ ಹೆಣ್ಣಿನ ಮೇಲೆ ನಡೆಯುತ್ತಿರುವ ದೌರ್ಜನ್ಯ.
Want to join a cricket academy?
Can you pay for my coaching?
Of course, son, whatever you want.
Dad, I also want to join for a science workshop, but the fees are a little high.
Priya, why would you want that? You are a girl. You must focus on household tasks.
But Priya is talented in science. Shouldn't we support her dreams too?
Seriously? But she is a girl. Why does she need science? She should help mom in the kitchen.
That's unfair. Why can't I follow my dreams like Rohan?
Scene two, the grandfather's advice. Dadaji, who was quietly listening, speaks up.
Listen, my children, times have changed now. Now girls are smart and capable as boys. Why should we stop Priya from learning?
But traditionally, boys are the ones who bring success to one family.
Huh, that's an old belief. Look at the world today. Women are doctors, engineers and leaders. If we give Priya the same chance as Rohan, she might make us proud.
That's right. Education and opportunities should be given to both of them equally.
Scene three, the teacher's lesson. The next day at school, teacher notices Priya looking sad.
What is wrong, Priya?
At home, my brother gets more opportunities, but I don't. I love science, but my father doesn't support me.
That is not right. Every child, whether a boy or a girl, deserves equal chances. I will talk to your parents.
The teacher visits the family in the evening. Scene four, a change of heart.
Mister Sharma, I wanted to talk to you about Priya. She is very talented and deserves the same support as Rohan.
Mm, but...
Imagine in the future, if Priya becomes a scientist and creates great discoveries, wouldn't you be so proud of her?
It's time to change, son. Let's respect and support our daughters just like we do for our son.
You're right. I never thought of it that way. Priya, you can join your science workshop.
Really, Papa? Thank you so much.
I'm sorry, Priya. I'll support you from now on.
This is what gender equality means. Treating sons and daughters with the same respect and giving them equal opportunities.
A family that respects
Together, promising to respect and support both son and daughter equally. Everyone smiles as Priya happily prepares for her science workshop. And the skit ends with a strong message of gender equality.
She is running two thousand crores business. She is Kalpana Saroja. Dear children, the girl children here should listen that you should remember that in your life you have only one person to support, you yourself. Nobody will support you. If you can stand up and Fight against the system and go ahead. You can become winners. Never lose hope because your talent is your asset. You can go ahead and live happy life. Girl children are no way different from boy children. They are able, they are efficient. Let us nurture them, let us protect them, let us give them the chance. They will also become great personalities. Kudos to you girls, because your life, girls' life is the most difficult life because lot of people make uh, comments. You have to survive that, you have to be careful, and you have to be, you have more protection in this society. Therefore, this is very important that
ಶ್ರೀ ಚೈತನ್ಯ ಟೆಕ್ನೋ ಶಾಲೆ ಎಲೆಕ್ಟ್ರಾನಿಕ್ ಸಿಟಿ ಶಾಖೆಯ ಮುಖಾಂತರ ಹೆಣ್ಣು ಮಕ್ಕಳ ರಕ್ಷಣೆ ಹಾಗೂ ರಸ್ತೆ ಸುರಕ್ಷತಾ ಮಾರ್ಗಗಳ ಕುರಿತಾಗಿ ಒಂದು ಅಭಿಯಾನವನ್ನ ಹಮ್ಮಿಕೊಂಡಿದ್ವಿ. ಮೊದಲಿಗೆ ನಾನು ನಮ್ಮ ಚೈತನ್ಯ ಶಾಲೆಯ ಮಗ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಎ ರಾವ್ ಸರ್ ಅವರು ಸಂಸ್ಥಾಪನಾ ಅಧ್ಯಕ್ಷರಾಗಿ ಈ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿ ಈಗ ಏಷ್ಯಾ ಖಂಡದಲ್ಲಿಯೇ ನಂಬರ್ ಒನ್ ಶಾಲೆಯಾಗಿ ಗುರುತಿಸಿಕೊಂಡಿರ್ತಕ್ಕಂಥ ಪ್ರತಿಷ್ಠಿತ ಶಾಲೆ ಇದು. ಈ ಒಂದು ಶಾಲೆಯ ಆ, ಈಗ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಶಾಖೆಯಲ್ಲಿ ಸುಮಾರು ನಾಲ್ಕು ಸಾವಿರ ಜನ ವಿದ್ಯಾರ್ಥಿಗಳು ಪ್ರೈಮರಿ, ಹೈಸ್ಕೂಲ್ ಮತ್ತೆ ಕಾಲೇಜು ಶಿಕ್ಷಣವನ್ನ ಪಡೀತಾ ಇದ್ದಂಥದ್ದು. ಹಾಗೆ ನಮ್ಮ ಸಂಸ್ಥೆಯಲ್ಲಿ ಪ್ರಮುಖವಾಗಿ ಜೆಇ, ನೀಟ್, ಮೈನ್ಸ್ ಎಲ್ಲ ವಿ- ವಿಭಾಗದಲ್ಲಿಯೂ ಸಹ ಎಲ್ಲ ಪರೀಕ್ಷೆಗಳಲ್ಲೂ ಸಹ ನಂಬರ್ ಒನ್ ಸ್ಥಾನವನ್ನು ಪಡೆದಿರ್ತಕ್ಕಂಥ ಒಂದು ಅತ್ಯುನ್ನತವಾದಂಥ ಸಂಸ್ಥೆ ನಮ್ಮ ಸಂಸ್ಥೆ ಆಗಿರ್ತಕ್ಕಂಥದ್ದು. ಈ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಸಹ ದೇಶ ವಿದೇಶಗಳಲ್ಲಿ ಒಳ್ಳೆಯ ಒಳ್ಳೆಯ ಒಂದು ವೃತ್ತಿಗಳನ್ನ ಪಡೆದು ಈಗ ನಮ್ಮ ದೇಶವನ್ನ ಕಟ್ಟುವಂತ ಕೆಲಸವನ್ನ ಸಹ ಆ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಸೊ ಇಂದು ಇಂಥ ಒಂದು ಸಂಸ್ಥೆಯ ಮುಖಾಂತರ ನಾವು ನಮ್ಮ ಸಮಾಜಕ್ಕೆ ಹೆಣ್ಣು ಮಕ್ಕಳಿಗೆ ಯಾವ ರೀತಿಯಾದಂತ ಒಂದು ಸ್ಥಾನಮಾನವನ್ನ ಕೊಡಬೇಕು ಅನ್ನುವಂತ ವಿಚಾರವನ್ನ ಇಟ್ಕೊಂಡು ಈ ದಿನ ನಾವು ಜಾಥವನ್ನ ಈ ಒಂದು ಚಂದಾಪುರ ಸರ್ಕಲ್ ಅಲ್ಲಿ ಹಮ್ಮಿಕೊಂಡಿದ್ದು. ಸೊ ಈ ಒಂದು ಆ, ಜಾಥಕ್ಕೆ ಸಹಕರಿಸಿದಂತಹ ಆ, ಪೊಲೀಸ್ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಪತ್ರಿಕಾ ಮಿತ್ರರಿಗೂ ಹಾಗೂ ನಮ್ಮ ಶಾಲೆಯ ಮುಖ್ಯಸ್ಥರು ಎಲ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ.
Uh, it's like no a great opportunity what we are given from the management. So how to respect the woman. So nowadays in the twenty-first century, so the woman is trying to coming out from the kitchen and I know she's you know trying to explore herself. So in the, all the areas, so that we will be what uh, Make her to grow and will give a good education. So without making any discrimination between not a gender, that is uh, boys and girls. So it is very important because when the people are growing, so we need to give some proper you know, uh, protection and all the what uh, the you know good atmosphere we need to uh, provide there uh, to learn and to explore her. So we are very grateful to our management uh, to creating awareness among the sort of the public and the people in and around. So here the initiation has taken from the part of Smart Living Program, and we are today we are conducting in the uh, Chandapura circle, and uh, hopefully the pe- public will be take uh, some uh, awareness from this and will be taking forward uh, in their life as well. So and I'm happy uh, you know, creating awareness in and around. Thank you.
This is a good opportunity from our side and even to all also. Uh, uh, first point here, we want to discuss many uh, things where we are lagging. Still our India is developing, but still few more areas. Like what all are saying, women empowerment, women empowerment. Here it is there, but still somewhere else without our knowledge, still it is lagging in some areas. Like if you notice, our finance minister, Nirmala Sitharaman, our Sudha Murthy ma'am, and such a great leaders are there even from the women, sir. In the same way, we are expecting, we are seeing the same discrimination is happening still in many areas. So this is a little awareness from our side to all the society, and how much we can do, we are trying to do our level best. So this is a good opportunity we got from our management. Thank you for giving this opportunity to all of us, even our students also. We are expecting many changes even from our students also. First, we have to expect the change from our side, as well as we are expecting from our children in the same manner from the society. Thank you.